ಚಾನಲ್ಗೆ ಸ್ವಾಗತ. ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುಗೆಯ ಸಮಾರಂಭ ಪ್ರೌಢಶಾಲಾ ವಾರ್ಷಿಕ ಸಮ್ಮೇಳನದ ವರದಿ ವಾಚನದ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಓಂ ಶ್ರೀ ಗುರು ಬಸವಲಿಂಗಾಯನ ನಮಃ ಎನ್ನುತ್ತಾ ಎನ್ನ ಆರಾಧ್ಯ ದೇವವಾದಂಥ ಶ್ರೀ ಬಸವನನ್ನು, ಬಸವೇಶ್ವರನನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ 2024-25ನೇ ಸಾಲಿನ SLC ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುಗೆಯ ಸಮಾರಂಭಕ್ಕೆ ಆಗಮಿಸಿರುವಂಥ ಗ್ರಾಮದ ಗಣ್ಯಮಾನ್ಯರು, ಮುಖ್ಯೋಪಾಧ್ಯಾಯರು, ಹಳೆಯ ವಿದ್ಯಾರ್ಥಿಗಳು, ಶಾಲಾ ಗುರು ಬಳಗ ಹಾಗೂ ಮುದ್ದು ವಿದ್ಯಾರ್ಥಿಯರಿಗೆ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಕ್ಷಣ ಕ್ಷಣಕ್ಕೂ ಖುಷಿ ನೀಡುವಂತಿರಬೇಕು ಶಿಕ್ಷಣ, ಯಾವತ್ತೂ ನಿಲ್ಲಬಾರದು. ಶಿಕ್ಷಣದ ಪಯಣ ಕೋಗಿಲೆಯ ನಾದವಂತಿರಬೇಕು. ಶಿಕ್ಷಣದ ಇಂಪನ ಸಮುದ್ರದ ಅಲೆಗಳಂತೆ ಧುಮುಕುತ್ತಿರಬೇಕು ಶಿಕ್ಷಣದ ಕಂಪನ ಎನ್ನುತ್ತಾ ಪ್ರಸ್ತುತ 2025ನೇ ಸಾಲಿನಲ್ಲಿ ಸರ್ಕಾರಿ ಪ್ರೌಢಶಾಲೆ, ಅಲ್ಲಿ ನೀವು ಯಾವ ಶಾಲೆಯಲ್ಲಿ ವರದಿ ವಾಚನ ರೆಡಿ ಮಾಡ್ತಿದ್ರೆ ಆ ಶಾಲೆಯ ಹೆಸರನ್ನು ಹಾಕಬೇಕು. ಆಗ ನಾನು ಅಲ್ಲಿ ಡ್ಯಾಶ್ ಕೊಟ್ಟಿದ್ದೀನಿ, ನೀವು ಶಾಲೆ ಹೆಸರನ್ನು ಹಾಕೋರಿ. ಶಾಲೆಯಲ್ಲಿ ಜರುಗಿದಂಥ ಕಾರ್ಯಕ್ರಮಗಳ ಇತಿಹಾಸವನ್ನು ಸಾರುವಂಥ ಶುಭ ದಿನ ಈ ಸುದಿನ 2024-25ರ ಇತಿಹಾಸ ಸಾರುವಂಥ ಸುದಿನ ಈ ವರ್ಷದ ವರದಿ ವಾಚನ. ಅಂಧಕಾರದ ಮೇಲೆ ಜ್ಞಾನದ ಬರೆಸಿ, ಅಂಧಕಾಗದದ ಮೇಲೆ ಜ್ಞಾನವ ಬರೆಸಿ, ನವಭಾರತಕ್ಕೆ ಜ್ಞಾನಿಗಳ ಕೊರತೆಯ ನೀಗಿಸಿ, ಸಾವಿರಾರು ಮಕ್ಕಳ ಜ್ಞಾನದ ಹಸಿವು ನೀಗಿಸಿ ಮೆರೆಯುವ ಸದೃಢ ಕೋಟೆ ನಮ್ಮ ಜ್ಞಾನ ದೇಗುಲ ಅಂತ ಹೇಳ್ತಾ ನೀವು ಕೂಡ ನೋಡ್ಬೋದು ಎಷ್ಟು ಅದ್ಭುತವಾಗಿ ಈ ಒಂದು ಕವನ ಸಾರಾಂಶವನ್ನು ಈ ಒಳಗೊಂಡಿರುವಂಥ ವರದಿ ವಾಚನ ವಿಡಿಯೋ ನೋಡ್ತಾ. ದಿನಾಂಕ 31/5/2024ರಂದು ಪ್ರಸ್ತುತ ವರ್ಷದ ಶಾಲಾ ಪ್ರಾರಂಭೋತ್ಸವಕ್ಕೆ ಅಡಿಪಾಯ ಹಾಕಲಾಯಿತು. ಅಂದಿನ ದಿನ ಮುಖ್ಯೋಪಾಧ್ಯಾಯರು, ಎಲ್ಲ ಶಿಕ್ಷಕರ ಬಳಗದವರು ಮಕ್ಕಳಿಗೆ ಹೂಗುಚ್ಛ ನೀಡಿ ಸಿಹಿ ಹಂಚಿ ಸ್ವಾಗತ ಮಾಡಿದರು. ಸದರಿ ದಿನದಂದು ಎಲ್ಲ ಮಕ್ಕಳಿಗೆ ಪಠ್ಯಪುಸ್ತಕ ಮತ್ತು ಸಮವಸ್ತ್ರ ವಿತರಣೆ ಮಾಡಲಾಯಿತು.
ಅದೇ ರೀತಿ ಜೂನ್ನಲ್ಲಿ ಕೂಡ ಈ ದಿನವೇ, ಅಂದರೆ 31 ಮೇರಂದು ವಿಶ್ವ ತಂಬಾಕು ವಿರೋಧಿ ದಿನ ಆಚರಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಮನವರಿಕೆ ಮಾಡಲಾಯಿತು. ಪ್ರಕೃತಿ ಸೊಬಗು ನೋಡಲು ಚಂದ, ವರ್ಣಿಸಲು ಪದಗಳಲ್ಲಿ ಇದರ ಅಂದ, ಪದಗಳಲ್ಲಿ ಇದರ ಅಂದ. ಪ್ರಕೃತಿ ಚೆನ್ನಾಗಿದ್ದರೆ ನಾವು ಚಂದ. ಪ್ರಕೃತಿಯನ್ನು ಮಾಡಬಾರದು ವಿಕೃತಿ, ಅದಕ್ಕೆ ಕಲ್ಪಿಸಿಕೊಡಬೇಕು ಒಂದು ಆಕೃತಿ. ಪ್ರಕೃತಿ ಚೆನ್ನಾಗಿದ್ದರೆ ಮನುಷ್ಯನಿಗಿಲ್ಲ ಫಜೀತಿ ಎನ್ನುತ್ತಾ ಹಸಿರೇ ಉಸಿರು ಎಂಬ ಧ್ಯೇಯವಾಕ್ಯದೊಂದಿಗೆ ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಪರಿಸರ ರಕ್ಷಣೆಯ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವಂಥ ಪ್ರಬಂಧ, ಚಿತ್ರಕಲೆ ಮುಂತಾದ ಚಟುವಟಿಕೆ ಹಮ್ಮಿಕೊಳ್ಳಲಾಗಿತ್ತು. ವಿಶ್ವ ತಂಬಾಕು ರಹಿತ ದಿನ ಮತ್ತು ಮಕ್ಕಳ ರಾಜಕೀಯ ಪರಿಕಲ್ಪನೆ ಮೂಡಿಸುವಂಥ ಶಾಲಾ ಸಂಸತ್ತು ಚುನಾವಣೆ ನಡೆಸಿ ಮಕ್ಕಳಲ್ಲಿ ರಾಜಕೀಯ ಅರಿವು ಮಾಡಿಸಲಾಯಿತು. ಅದರಂತೆ ಜೂನ್ 21ರಂದು 10ನೇ ವಿಶ್ವ ಯೋಗ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಗಿದ್ದು, ನಮ್ಮ ಶಾಲೆಯ ಹೆಮ್ಮೆಯ ಕ್ರಿಯಾಶೀಲ ದೈಹಿಕ ಶಿಕ್ಷಣ ಶಾಲಾ ಪ್ರೌಢ ಶಿಕ್ಷಕಿ, ದೈಹಿಕ ಶಿಕ್ಷಕಿ ಯಾರಾದಂಥ ಅವ್ರ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ನಿಮ್ಮ ಶಾಲಾ ಶಿಕ್ಷಕಿಯಾದಂಥ ಯಾರು ಇರ್ತಾರಲ್ಲ ದೈಹಿಕ ಶಿಕ್ಷಣ, ಅವ್ರ ಹೆಸರನ್ನ ಇಲ್ಲಿ ಬರೀರಿ. ಮೇಡಮ್ ರವರ ನೇತೃತ್ವದಲ್ಲಿ ಯೋಗ ಪ್ರಾರ್ಥನೆಯೊಂದಿಗೆ ಧ್ಯಾನ, ಪ್ರಾಣಾಯಾಮ, ಯೋಗಾಸನ, ಸೂರ್ಯ ನಮಸ್ಕಾರದೊಂದಿಗೆ ಆ ದಿನವನ್ನು ಹರ್ಷಚಿತ್ತದಿಂದ ಆಚರಿಸಲಾಯಿತು. ಸರ್ಕಾರಿ ಪ್ರೌಢಶಾಲೆನ ಇಲ್ಲಿ ಮಾವಿನಕಟ್ಟಿ ಅಂತ ಹಾಕಿ, ನೀವು ಯಾವ ಶಾಲೆ ಇರುತ್ತಲ್ಲ ಆ ಶಾಲೆನ ಮೆನ್ಷನ್ ಮಾಡಿ. ಮಾವಿನಕಟ್ಟಿ ಶಾಲೆಯಲ್ಲಿ ಜುಲೈ 1ರಂದು ಡೆಂಗ್ಯೂ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಪ್ರಾಥಮಿಕ ಆರೋಗ್ಯ ಸಮೀಪ ಆರೋಗ್ಯ ಕೇಂದ್ರ ಯಾವುದಿರುತ್ತಲ್ಲ ಆ ಹೆಸರನ್ನು ಬರೆಯಿರಿ. ಇವರ ನೇತೃತ್ವದಲ್ಲಿ ಡೆಂಗ್ಯೂ ಹರಡುವ ವಿಧಾನ, ತಡೆಯುವ ಕ್ರಮಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸಿದರು. ಎಂಬುದೊಂದು ಸಾಗರ, ಈಜಲು ಬಲು ಬೇಸರ, ಈಜಿ ದಡ ಸೇರಿದರೆ ಸಿಗುವುದು ಸುಖ ಸಾಗರ. ಕತ್ತಲೆಂದರೆ ಅಂಧಕಾರದಲ್ಲಿ ಅದು ಬೆಳಕಿನ ಮೌನ. ಸೋಲೆಂದರೆ ಅಂತ್ಯ ಅಲ್ಲ, ಅದು ಗೆಲುವಿಗೆ ಒಂದು ಸಾಧನ. ಆಗಸ್ಟ್ 10ನೇ ತಾರೀಕಿನಂದು ಸರ್ಕಾರಿ ಪ್ರೌಢಶಾಲೆಯ ಗ್ರಾಮಗಳ ದಾನಿಗಳಾದಂಥ ಅಲ್ಲಿ ಒಬ್ಬರು ದಾನಿಗಳು ಕೊಟ್ಟಿದ್ದಂಥ ಇದ್ದಾರೆ. ಅವರು ನಮ್ಮ ಶಾಲೆಗೆ ಉಚಿತವಾಗಿ 2 ಮೈಕ್ರೋಸ್ಕೋಪ್ಗಳನ್ನು ದೇಣಿಗೆಯಾಗಿ ನೀಡಿದ್ದರು. ನಿಮ್ಮ ಶಾಲೆಗೆ ಯಾರಾದರೂ ದೇಣಿಗೆ ಕೊಟ್ಟವರು ಅಂತ ಇದ್ದರೆ ಅವ್ರ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡ್ಬೋದು ಅಂತ ಹೇಳೋಕ್ಕೆ ಆ ಥರ ವೈಟ್ ಲೈನಲ್ಲಿ ನಾನು ಲೈನ್ ಕೊಟ್ಟಿದ್ದೀನಿ. ಈಗ ದೇಣಿಗೆಯಾಗಿ ನೀಡಿದ್ದು ಎಲ್ಲ ಮಕ್ಕಳ ಮೆಚ್ಚುಗೆ ಪಾತ್ರರಾದರು. ಇಂತಹ ಶಿಕ್ಷಣ ಪ್ರೇಮಿಗಳು ಮತ್ತಷ್ಟು ಸಹಕಾರ ನೀಡಬೇಕು ಎನ್ನುತ್ತಾ ಶಾಲೆಯ ಏಳಿಗೆಗೆ ಸಹಕರಿಸುವುದರೊಂದಿಗೆ ಗ್ರಾಮದ ಏಳಿಗೆಗೂ ಕಾರಣೀಭೂತರಾಗಬೇಕೆಂದು ಆಶಿಸುತ್ತೇನೆ ಎನ್ನುತ್ತಾ ನಮ್ಮ ಶಾಲೆಯಲ್ಲಿ ಆಗಸ್ಟ್ 15ರಂದು 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತಿ ಸಂಭ್ರಮದಿಂದ ಆಚರಿಸಲಾಗಿದ್ದು, ಬೆಳಗ್ಗೆ 7:30ಕ್ಕೆ ಊರಿನ ಗಣ್ಯ ಮಾನ್ಯರು, ಮುಖ್ಯೋಪಾಧ್ಯಾಯರು, ಗುರುವೃಂದ, SDMC ಅಧ್ಯಕ್ಷರು ನೇತೃತ್ವದಲ್ಲಿ ಶಾಲಾ ಆವರಣದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿ ಹಲವಾರು ಮನರಂಜನಾ ಕಾರ್ಯಕ್ರಮವನ್ನು ಮಾಡಲಾಯಿತು. ನಮ್ಮ ಆಗಸ್ಟ್ 29ರಂದು ಧ್ಯಾನಚಂದರವರ ಸವಿನೆನಪಿನ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಎಲ್ಲರೂ ಸೇರಿ ಉತ್ಸುಕತೆಯಿಂದ ಆಚರಿಸಿದ್ದು, 2024-25ನೇ ಸಾಲಿನ ಇಲಾಖಾ ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಹೈ ಜಂಪ್, ಖೋ ಖೋ, ಥ್ರೋಬಾಲ್ನಲ್ಲಿ ತಾಲೂಕು ಮಟ್ಟಕ್ಕೆ ಆಯ್ಕೆ ಆಗುವುದರೊಂದಿಗೆ ಚದುರಂಗದಲ್ಲಿ 8ನೇ ತರಗತಿಯ ವಿದ್ಯಾರ್ಥಿಯಾದಂಥ ಸಿದ್ದರಾಮಯ್ಯ ಪ್ರಥಮ ಪರ್ವೆಣ್ಣವರ್ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗುವುದರೊಂದಿಗೆ ಶಾಲೆಗೆ ಕೀರ್ತಿ ತಂದಿದ್ದನು. ಕಟ್ಟಿಗೆ ಸುಟ್ಟಾಗ ಬೂದಿಯಾಗುತ್ತದೆ, ಇಟ್ಟಿಗೆ ಸುಟ್ಟಾಗ ಗಟ್ಟಿಯಾಗುತ್ತದೆ. ಆದ್ದರಿಂದ ನಾವು ಕಷ್ಟಗಳನ್ನು ಎದುರಿಸಿ ಮುನ್ನುಗ್ಗಿದಾಗ ಮಾತ್ರ ಜೀವನದಲ್ಲಿ ಸುಟ್ಟ ಇಟ್ಟಿಗೆಯಂತೆ ಗಟ್ಟಿಯಾಗುತ್ತೇವೆ ಎಂಬ ನಾಣ್ಣುಡಿಯಂತೆ ಸೆಪ್ಟೆಂಬರ್ 3ರಂದು ರೀಡ್ ಫಾರ್ವರ್ಡ್ ಅಡಿಯಲ್ಲಿ ಮಕ್ಕಳು ಶಿಕ್ಷಕರು ಒಟ್ಟಿಗೆ ಸೇರಿ ವೃತ್ತಾಕಾರದಲ್ಲಿ ಕುಳಿತು ಓದುವುದರೊಂದಿಗೆ ಮಕ್ಕಳ ಓದುವ ಕೌಶಲ್ಯ ಬೆಳೆಸಲಾಯಿತು. ಅದರಂತೆ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ಮಕ್ಕಳು ಅತಿ ಉತ್ಸಾಹ ಶಿಕ್ಷಕರಿಗೆ ಹಲವಾರು ಚಟುವಟಿಕೆ ಮಾಡಿಸಿ ಸಂಭ್ರಮ ವ್ಯಕ್ತಪಡಿಸಿದರು. ಸೆಪ್ಟೆಂಬರ್ 14ರಂದು ಹಿಂದಿ ದಿವಸವನ್ನು ಮುಖ್ಯ ಶಿಕ್ಷಕರು, ವೃಂದ, SDM ಸದಸ್ಯರು ಒಟ್ಟಿಗೆ ಸೇರಿ ಅತಿ ವಿಜೃಂಭಣೆಯಿಂದ ದಿನವಾಗಿ ಆಚರಿಸಿದರು. ಹಾಗೆ ನಮ್ಮ ಶಾಲೆಯ ಹೆಮ್ಮೆ ಉತ್ಸಾಹ ಹಿಂದಿ ಶಿಕ್ಷಕರಾದಂಥ, ನಿಮ್ಮ ಶಾಲೆಯ ಶಿಕ್ಷಕರಾದಂಥ ಹಿಂದಿ ಯಾರಿರ್ತಾರಲ್ಲ ಆ ಗುರುಗಳ ಹೆಸರನ್ನು ಹಾಕಬೇಕು. 9ನೇ ತರಗತಿಯ ಮಕ್ಕಳಿಂದ ಬೃಹತ್ ಸಂಪುಟವನ್ನು ರಚಿಸಿ ಬಿಡುಗಡೆ ಮಾಡಿದರು. ಮುಂದುವರೆದಂತೆ ಸೆಪ್ಟೆಂಬರ್ 15ರಂದು ಪ್ರಜಾಪ್ರಭುತ್ವ ದಿನದ ನಿಮಿತ್ತ ನಾವೆಲ್ಲರೂ ಒಂದೇ ಎಂಬ ಭಾವನೆಯೊಂದಿಗೆ ಮಾನವ ಸರಪಳಿ ನಿರ್ಮಿಸಿದ್ದು, ನಮ್ಮ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಬಾಳೆಗೊಂದ್ರಿ ಪಂಚಾಯಿತಿ ಈ ಸರಪಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವಿಶ್ವೇಶ್ವರಯ್ಯನವರ ಜನ್ಮದಿನದ ಅಂಗವಾಗಿ ಶಾಲೆಯಲ್ಲಿ ವಿಶ್ವ ಇಂಜಿನಿಯರ್ ದಿನವನ್ನು 16ರಂದು, ವಿಶ್ವ ಓರಿಯೆಂಟ್ ದಿನವನ್ನು 23ರಂದು, ಬಾಹ್ಯಾಕಾಶ ದಿನಗಳನ್ನು ಎಲ್ಲ ಉಲ್ಲಾಸಮಯವಾಗಿ ಆಚರಿಸಿ ಚಟುವಟಿಕೆ ಮಾಡಿಸಿ ಬಹುಮಾನ ವಿತರಿಸಲಾಯಿತು. ಅದರಂತೆ ಒಳ್ಳೆಯ ಶಿಕ್ಷಣವನ್ನು ಪಡೆದುಕೊಂಡರೆ ಕೊನೆಯ ತನಕ ಅದರಂತೆ ನೆಲೆ ಶಿಕ್ಷಣಕ್ಕೆ ಕಟ್ಟಲಾಗುವುದು ಯಾವುದೇ ರೀತಿಯ ಬೆಲೆ. ಶಿಕ್ಷಣವೆಂಬುದು ನಮ್ಮ ಜೀವನದ ಅದ್ಭುತ ಶಿಲೆ. ಶಿಕ್ಷಕನು ಶಿಕ್ಷಣವೊಂದು ಕೆಟ್ಟಕೆಂದು ಸಾತ್ವಿಕ ಕಲೆಗೆ ನಾನಾ ರೀತಿಯ ರೂಪ. ಎಲ್ಲರಿಗೂ ದೊರೆಯುವಂತಿರುವುದು ಶಿಕ್ಷಣದ ಅಸ್ತಿತ್ವ. ಎಲ್ಲರಿಗೂ ಸಾರಿ ಹೇಳಬೇಕು ಶಿಕ್ಷಣದ ಮಹತ್ವ ಎಂಬ ಧ್ಯೇಯದೊಂದಿಗೆ. ಅಕ್ಟೋಬರ್ 2ರಂದು ನಮ್ಮ ಶಾಲೆಯಲ್ಲಿ ಗಾಂಧಿ ಜಯಂತಿಯನ್ನು ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ವರ್ಗ, SDMC ಅಧ್ಯಕ್ಷರು ಹಾಗೂ ಮಕ್ಕಳೊಂದಿಗೆ ಹರ್ಷಭರಿತವಾಗಿ ಆಚರಿಸಿದ್ದು, ಅದರ ನೆನಪಿಗಾಗಿ ಶಾಲೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ, ಸಸಿ ನೆಡುವುದು, ಶ್ರಮದಾನ, ಗಾಂಧಿ ತತ್ವಗಳ ಬಗ್ಗೆ ಮಕ್ಕಳಿಗೆ ವಿವರಿಸಲಾಯಿತು. ಅಕ್ಟೋಬರ್ 17ರಂದು ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಿಸಿದ್ದು. ಹೆಮ್ಮೆಯ ವಿಷಯವೆಂದರೆ ಅಕ್ಟೋಬರ್ 28ರಂದು ನಡೆದಂಥ IT ರಸಪ್ರಶ್ನೆ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ 9ನೇ ತರಗತಿ ವಿದ್ಯಾರ್ಥಿಯಾದ ಚೇತನ್ ಮಲ್ಲಣ್ಣವರ್ ಭಾಗವಹಿಸಿದ್ದು, ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿ ಶಾಲೆಗೆ ಕೀರ್ತಿ ತಂದು ಗ್ರಾಮದ ಹಾಗೂ ಶಾಲಾ ಶಿಕ್ಷಕ ಬಳಗದವರ ಮೆಚ್ಚುಗೆಗೆ ಪಾತ್ರನಾದನು ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಮುಂದುವರೆದಂತೆ ಬೆಳವಣಿಗೆಯ ಮತ್ತು ಸಂತೋಷದಾಯಕ ವಿಷಯವೆಂದರೆ ನಮ್ಮ ಶಾಲೆಯಲ್ಲಿ ಹೆಮ್ಮೆ ಪಡುವಂಥ ಕುತೂಹಲಕಾರಿ ವಿಷಯವೆಂದರೆ ನವೆಂಬರ್ 16ರಂದು ನಡೆದ ಜಿಲ್ಲಾ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕಿಯಾದಂಥ ಶ್ರೀಮತಿ ಎವಿ ಅವರು ಕೂಡ ತುಂಬ ಅದ್ಭುತವಾಗಿ ಮಕ್ಕಳಿಗೆ ಹೇಳುವುದರ ಮೂಲಕ ಎತ್ತುಗೆಯನ್ನು ಏರಿಸಲಾಯಿತು. ಅವರಿಗೆ ಶಾಲೆಯ ಮುಖ್ಯೋಪಾಧ್ಯಾಯರಂಥ ಸಿಬ್ಬಂದಿ ವರ್ಗರು ಹಾಗೂ ವಿದ್ಯಾರ್ಥಿಗಳು ಅಭಿನಂದನೆಯನ್ನು ವ್ಯಕ್ತಪಡಿಸಿದರು. ಅದರಂತೆ ನವೆಂಬರ್ 18ರಂದು ಕನಕದಾಸರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಿ ನವೆಂಬರ್ 28ರಂದು ಒಂದು ದಿನದ ಶಾಲಾ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಳ್ಳಲಾಗಿದ್ದು, ಕೊಲ್ಹಾಪುರ ಮಹಾಲಕ್ಷ್ಮಿ, ಕನ್ನೇರಿ ಮಠ, ವಾಟರ್ ಫಾಲ್ಸ್ ಸ್ಥಳಗಳಿಗೆ ಪ್ರವಾಸ ಕೈಗೊಂಡು ಮಕ್ಕಳ ಉಲ್ಲಾಸಭರಿತವಾದ ಮನರಂಜನೆಗೆ ಅವಕಾಶ ಒದಗಿಸಲಾಯಿತು. ಮುಂದುವರೆದಂತೆ ಬೆಳವಣಿಗೆಯ ನವೆಂಬರ್ 26ರಂದು ನಡೆದಂತಹ ಅದ್ಧೂರಿ ಕಾರ್ಯಕ್ರಮವೆಂದರೆ ಸಂವಿಧಾನ ದಿನಾಚರಣೆ. ಈ ಕಾರ್ಯಕ್ರಮದಲ್ಲಿ ಸಂವಿಧಾನದ ಪ್ರತಿಜ್ಞಾ ವಿಧಿಯೊಂದಿಗೆ ರಸಪ್ರಶ್ನೆ, ಪ್ರಬಂಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರ GB Kurbet ರವರು ಮುಖ್ಯೋಪಾಧ್ಯಾಯರ ನೇತೃತ್ವದಲ್ಲಿ ಬಹುಮಾನ ವಿತರಣೆ ಮಾಡಿದರು. ಮುಂದುವರೆದಂತೆ ಕಳೆದುಕೊಂಡ ಜಾಗದಲ್ಲಿ ಹುಡುಕಬೇಕು, ಸೋತಂತೆ ಜಾಗದಲ್ಲಿ ಗೆಲ್ಲಬೇಕು, ಅವಮಾನಿಸಿದ ಜಾಗದಲ್ಲಿ ಬೆಳೆಯಬೇಕು, ಅವಮಾನಿಸಿದವರೆದರಲ್ಲಿ ಪುರಸ್ಕರಿಸಿಕೊಳ್ಳಬೇಕು. ಪ್ರಸನ್ನ ಪ್ರಶಾಂತ ಪರಿಸರ ವಾಸಿಸುತ್ತೇವೆ. ವಿಭಿನ್ನ ಜಲಕರ ಮರಗಿಡ ಬಳ್ಳಿಗಳು, ಪ್ರಾಣಿ ಪಕ್ಷಿ ಸಕಲವು, ಬೆಳಗಿನ ಜಾವ ಹಕ್ಕಿಯ ಚಿಲಿಪಿಲಿ, ನಮ್ಮಯ ನಯವು ಪಿಲಿಪಿಲಿ ಕಂಗೊಳಿಸುತ್ತದೆ. ಹಚ್ಚ ಹಸಿರು ಉಸಿರಾಡುತ್ತಿದೆ ಹೆಮ್ಮೆಯ ಹಸಿರು ಎನ್ನುವಂತೆ.
ಎನ್ನುತ್ತಾ ಮುಂದುವರೆದಂತೆ ಡಿಸೆಂಬರ್ 6ರಂದು ಇಕೋ ಕ್ಲಬ್ ವತಿಯಿಂದ ನಮ್ಮೆಲ್ಲರ ನಡೆ ಪರಿಸರ ಕಡೆ ಎಂಬ ಮಾತಿನಂತೆ ಬೆಳಗಾವಿ ತಾಲೂಕಿನ ಸಿದ್ದನಕೊಳ್ಳ ಗ್ರಾಮಕ್ಕೆ ವನಭೇಟಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಶಾಲೆಯ ವಿಜ್ಞಾನ ಶಿಕ್ಷಕಿಯಾದ ಎ.ವಿ. ಅಗಸಿಮನಿ ಮೇಡಮ್ ಹಾಗೂ ಸಹಶಿಕ್ಷಕರು ಜೊತೆಗೂಡಿ ಮಕ್ಕಳಿಗೆ ಪರಿಸರ ಸಂರಕ್ಷಣೆ ಕಾಳಜಿ ಮತ್ತು ಸಸಿ ನೆಡುವ ಕಾರ್ಯಕ್ರಮಗಳನ್ನು ನೆರವೇರಿಸಿ ಮಕ್ಕಳಲ್ಲಿ ಉತ್ಸಾಹ ಹೆಚ್ಚಾಗುವಂತೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಿಸೆಂಬರ್ 9ರಂದು ಜಂತು ಹುಳ ನಿವಾರಣಾ ದಿನವನ್ನು ಆಚರಿಸಿ ಮಕ್ಕಳ ಶಾಲಾ ಸಿಬ್ಬಂದಿಯವರೆಲ್ಲರೂ ಸೇರಿ ಮಕ್ಕಳಿಗೆ ಜಂತು ಮಾತ್ರೆ ಕೊಡುವುದರೊಂದಿಗೆ ಜಂತು ಹುಳ ನಿವಾರಣಾ ಯಶಸ್ವಿಯಾಗುವಂತೆ ಮಾಡಲಾಯಿತು. ಗುಣದಿಂದ ಗುಣಿಸಿದರೆ ಗುಣವಂತ, ಭಾವನೆಗಳಿಂದ ಭಾಗಿಸಿದರೆ ಭಾಗ್ಯವಂತ, ಹಣದಿಂದ ಕೂಡಿಸಿದರೆ ಸಿರಿವಂತ, ಇದ್ದುದನ್ನು ಕಳೆದರೆ ಸಾಲವಂತ. ಗಣಿತವೆಂಬ ಅರ್ಥವಾಗದ ಸಂಗೀತವು ಸದಾ ಕಾಡುವ ಗಣಿತದ ಮೇಷ್ಟ್ರುಗಳಿಗೂ ಜೀವನವಿಡೀ ಬರುವ ಲೆಕ್ಕಗಳು, ದಿನವಿಡೀ ತಲೆಗೆಡಿಸುವ ಸೂತ್ರಗಳು ಎಂಬ ಮಾತಿನಂತೆ ಡಿಸೆಂಬರ್ 22ರಂದು ನಮ್ಮ ಶಾಲೆಯಲ್ಲಿ ಶ್ರೀನಿವಾಸ ರಾಮಾನುಜನ್ ಅವರ ಜನ್ಮದಿನದ ಅಂಗವಾಗಿ ರಾಷ್ಟ್ರೀಯ ಗಣಿತ ದಿನವನ್ನು ಅತಿ ಉತ್ಸಾಹ, ಕುತೂಹಲ, ವಿಜೃಂಭಣೆಯಿಂದ ಆಚರಿಸಿದ್ದು, ನಮ್ಮ ಶಾಲೆಯ ಕ್ರಿಯಾಶೀಲ ಹಾಗೂ ಚಲನಶೀಲ ಶಿಕ್ಷಕರಾದ ಶ್ರೀಮತಿ ಡಿ.ಎಂ. ರಾಗಿಯವರು ಮಕ್ಕಳಿಗೆ ಹಲವಾರು ನಾಟಕ, ನೃತ್ಯ, ಭಾಷಣಗಳನ್ನು ನಡೆಸಿ ಬಹುಮಾನ ನೀಡಿದರು. ಗಣಿತದ ಕುರಿತಾಗಿ ರಸಪ್ರಶ್ನೆ, ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸುವುದರೊಂದಿಗೆ ಎಲ್ಲ ಮಕ್ಕಳಿಗೆ ಸಿಹಿ ಹಂಚಿ ಸಂಭ್ರಮ ವ್ಯಕ್ತಪಡಿಸಲಾಯಿತು. ವರ್ಷದ ವರ್ಷಾರಂಭದಲ್ಲಿ ವರ್ಷದ ಮೊದಲನೇ ದಿನಾಚರಣೆಯಾದಂಥ ಅಕ್ಷರದ ಭಾರತ ಕಂಡ ಮೊದಲ ಮಹಿಳಾ ಶಿಕ್ಷಕಿ ಆದಂಥ ಸಾವಿತ್ರಿಬಾಯಿ ಫುಲೆಯವರ ಜನ್ಮದಿನವನ್ನು ನಮ್ಮ ಶಾಲೆಯ ಜನವರಿ 3ರಂದು ಸಂಭ್ರಮದಿಂದ ಆಚರಿಸುವುದು. ಮಕ್ಕಳಿಗೆ ಸಾವಿತ್ರಿಬಾಯಿ ಫುಲೆಯವರ ಜನ್ಮ ಇತಿಹಾಸವನ್ನು ತಿಳಿಸುವುದರೊಂದಿಗೆ ವಿಭಿನ್ನವಾದಂಥ ಚಟುವಟಿಕೆ ಮಾಡಿದೆವು. ಸ್ವಾಮಿ ವಿವೇಕಾನಂದರ ಭಾವಚಿತ್ರವನ್ನು ಬಿಡಿಸುವುದರೊಂದಿಗೆ ಜನವರಿ 12ರಂದು ವಿವೇಕಾನಂದ ಜನ್ಮದಿನವನ್ನು ಅಂಗವಾಗಿ ರಾಷ್ಟ್ರೀಯ ಯುವ ದಿನವನ್ನು ಆಚರಿಸಿದ್ದು, ಇದರ ಅಂಗವಾಗಿ ಪ್ರಬಂಧ ಸ್ಪರ್ಧೆ ಏರ್ಪಡಿಸುವುದರೊಂದಿಗೆ ನಮ್ಮ ಶಾಲೆಯ ಹಿಂದಿ ಶಿಕ್ಷಕರಾದಂಥ ಸಲ್ಪರಿಟ್ರವರು 8ನೇ ತರಗತಿಯ ವಿದ್ಯಾರ್ಥಿಗಳಿಂದ ಸ್ವರಚಿತ ಕವನಗಳ ಬೃಹತ್ ಕೃತಿ ಸಂಪುಟವನ್ನು ಬಿಡುಗಡೆ ಮಾಡಿದರು. ಮುಂದುವರೆದಂತೆ ಡಾಕ್ಟರ್ ರವಿ ಪಾಟೀಲ್ ವಿಜಯ ಫೌಂಡೇಶನ್ ರವರ ವತಿಯಿಂದ SLC ವಿದ್ಯಾರ್ಥಿಗಳಿಗೆ ದಿನಾಂಕ 17-11-2020 ಗಣಿತ ಮತ್ತು ವಿಜ್ಞಾನ ಸೌರೀರ್ ಪ್ಯಾಕೇಜ್ಗಳನ್ನು ನೀಡಿ ಮಕ್ಕಳ ಆತ್ಮವಿಶ್ವಾಸ ಹೆಚ್ಚಿಸಿದರು. ಕ್ರೀಡೆ ಇಲ್ಲದೆ ಜೀವನ ಕೀಟ ತಿಂದ ಹಣ್ಣಿನಂತೆ, ಕ್ರೀಡೆಯ ಜೀವನದ ಅವಿಭಾಜ್ಯ ಅಂಗದಂತೆ, ಕ್ರೀಡೆಯು ಜೀವನದ ರಸಪಾಕವಿದ್ದಂತೆ, ಸವಿಸಿದರೆ ಜೀವನದ ಅಮೃತದಂತೆ ಎಂಬ ಮಾತಿನಂತೆ ಜನವರಿ 16ರಂದು ನಮ್ಮ ಶಾಲೆಯಲ್ಲಿ ಶಾಲಾ ವಾರ್ಷಿಕ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಣ ಅಧಿಕಾರಿಗಳಾದ ಶ್ರೀಮತಿ ಸಾಧನಾ ಬದ್ರಿ ಮೇಡಮ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದರು. ಗ್ರಾಮದ ಗುರು ಹಿರಿಯರು, SDM ಸದಸ್ಯರು ಸೇರಿ ಈ ವಾರ್ಷಿಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಎಲ್ಲ ಸಿಬ್ಬಂದಿಯವರು ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಎಲ್ಲ ಸಿಬ್ಬಂದಿಯವರು ಹಾಗೂ ವಿದ್ಯಾರ್ಥಿಗಳು ಎಲ್ಲ ಮಕ್ಕಳೊಂದಿಗೆ ಸೇರಿ ಕಾರ್ಯಕ್ರಮ ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ಮುಂದುವರೆದಂತೆ ಜನವರಿ 26ರಂದು ಗಣರಾಜ್ಯೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಆಚರಿಸಿದ್ದು, ಗ್ರಾಮದ ಗಣ್ಯ ಮಾನ್ಯರು, SDM ಸದಸ್ಯರು ಬೆಳಗ್ಗೆ 7:30ರ ವೇಳೆಗೆ ಧ್ವಜಾರೋಹಣದ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮೆರವಣಿಗೆ ಮೂಲಕ ಘೋಷಣೆ ಕೂಗುತ್ತಾ ಗ್ರಾಮದ ಮಟ್ಟದಲ್ಲಿ ಹಲವಾರು ಕಾರ್ಯಕ್ರಮ ನಡೆಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಅದಲ್ಲದೆ ವರ್ಷವಿಡೀ ನಮ್ಮ ಶಾಲೆಯಲ್ಲಿ ಕಾರ್ಯಕ್ರಮಗಳನ್ನು ಹತ್ತಾರು ಚಟುವಟಿಕೆ ಕಾರ್ಯಕ್ರಮ ಮಾಡಿಸಿದ್ದು, ಸಂಭ್ರಮ ಶನಿವಾರ, ಪ್ರತಿಭಾ ಕಾರಂಜಿ, ಪಾಲಕರ ಸಭೆ, ರಾಷ್ಟ್ರೀಯ ಏಕತಾ ದಿನ ಮುಂತಾದ ಕಾರ್ಯಕ್ರಮಗಳನ್ನು ನಡೆಸಿದ್ದು, ಬಗೆ ಬಗೆಯ ಪರಿಯಲ್ಲಿ ಹರಿಸಿದ ಜ್ಞಾನದ ಗಂಗೆ, ನಿವಾರಿಸಿದ ನಮ್ಮಯ ಅಜ್ಞಾನದ ಕಡೆಗೆ ಶುದ್ಧಗೊಳಿಸಿದ ನಮ್ಮೆಲ್ಲರೂ ಕಲ್ಮಶದ ಹಗೆ ಬಿರಿಸಿದ ನಮ್ಮಲ್ಲಿ ಯಶಸ್ವಿನ ನಗೆ ಎನ್ನುತ್ತಾ ಈ ವಾರ್ಷಿಕ ವರದಿ ವಾಚನ ಓದಲು ಅವಕಾಶ ಮಾಡಿಕೊಟ್ಟ ಎಲ್ಲ ಗಣ್ಯಮಾನ್ಯರಿಗೂ ವಂದನೆ ವಂದನೆ ಅಭಿವಂದನೆ ತಿಳಿಸುತ್ತೇನೆ ಎಂದು ಹೇಳುತ್ತಾ ಇಲ್ಲಿಗೆ ಇವತ್ತಿನ ಸ್ನೇಹ ಸಮ್ಮಿಲನ ಹಾಗೂ ಪ್ರೌಢಶಾಲಾ ಅಂದರೆ 10ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆಯ ಸಂದರ್ಭ ಹಾಗೂ ಸ್ನೇಹ ಶಾಲಾ ವಾರ್ಷಿಕ ಸ್ನೇಹ ಸಮ್ಮಿಲನ ಈ ಒಂದು ವರದಿ ವಾಚನದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಕಮೆಂಟ್ ಮಾಡಿ. Thank you.